ಹಾಯ್, ಹಲೋ, ನಮಸ್ತೆ. Acchari Ashwini aari embroidery ಕ್ಲಾಸಸ್ಗೆ ನಿಮಗೆ ಸ್ವಾಗತ, ಸುಸ್ವಾಗತ. ಇವತ್ತು ನಾವು ಫಸ್ಟ್ ಕ್ಲಾಸಲ್ಲಿ ಏನು ಮಾಡಬೇಕು ಅಂತ ನಾನು ತಿಳಿಸ್ಕೊಡ್ತೀನಿ. ಸೊ ಮೊದಲನೇದಾಗಿ ನಿಮಗೆ ಸ್ವಾಗತ. ಸೊ ನನ್ನನ್ನು ನಂಬಿ ನೀವು ಈ ಕ್ಲಾಸಸ್ಗೆ ಜಾಯ್ನ್ ಆಗಿರೋದ್ರಿಂದ ನನಗೆ ತುಂಬ ಅಂದರೆ ತುಂಬ ಖುಷಿ ಆಗ್ತಾಯಿದೆ. ನಿಮ್ಮನ್ನು ಎಕ್ಸ್ಪರ್ಟ್ ಮಾಡೋದು ನನ್ನ ಜವಾಬ್ದಾರಿ. ಸೊ ನಾನು ಹೇಳುವಂಥ ಕೆಲವೊಂದು ಟಿಪ್ಸ್ಗಳನ್ನ ನೀವು ಕರೆಕ್ಟಾಗಿ ಫಾಲೋ ಮಾಡ್ತಾ ಹೋದರೆ ನೀವು ಕೂಡ ಆರಿ ಎಂಬ್ರಾಯ್ಡ್ರಿನಲ್ಲಿ ತುಂಬ ಚೆನ್ನಾಗಿ ದುಡಿಬಹುದು. ಅದೇ ರೀತಿ ನೀವು ಕೂಡ ಒಳ್ಳೆ ಬಿಸ್ನೆಸ್ ವುಮೆನ್ ಆಗ್ಬೋದು ಅಂತ ನಾನು ಇದರಲ್ಲಿ ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಹಾಗಾದರೆ ಫಸ್ಟ್ ನಾವು ಏನು ಮಾಡಬೇಕು ಅಂತ ನೋಡ್ಕೊಳ್ಳೋಣ. ಇಲ್ಲಿ ನೋಡ್ತಾ ಇರ್ಬೋದು ನೀವು, ನಾನು ಆರಿ ಸ್ಟ್ಯಾಂಡ್ ಮತ್ತು ಆರಿ ಫ್ರೇಮ್ನ ಇಟ್ಕೊಂಡಿದ್ದೀನಿ. ಈ ಆರಿ ಸ್ಟ್ಯಾಂಡ್ ಮತ್ತು ಫ್ರೇಮ್ ಬಂದು ನಿಮಗೆ ಒಂದು ಬ್ಲೌಸ್ನ ಕಂಪ್ಲೀಟಾಗಿ ವರ್ಕ್ ಮಾಡೋದಕ್ಕೆ ಈಸಿ ಆಗಿರುತ್ತೆ. ಸೊ ಇದನ್ನು ಕಂಪಲ್ಸರಿ ನೀವು ತೊಗೊಳ್ಬೇಕಾಗತ್ತೆ, ಓಕೆನಾ? ಇದು 18 ಇಂಚಸ್ ಸ್ಟ್ಯಾಂಡ್ ಮತ್ತು 18 ಇಂಚಸ್ ಫ್ರೇಮ್. ಸೊ ಇಲ್ಲಿ ಎರಡು ಥರ ಇದೆ. ಅಂದರೆ ನಾನಿಲ್ಲಿ ಈ ಫ್ರೇಮ್ಗೆ ಯಾವುದೇ ಥರ ದಾರನ ಸುತ್ತಿಲ್ಲ. ಇಲ್ಲಿ ನೋಡ್ತಾ ಇರ್ಬೋದು, ನಿಮಗೆ ಕಾಣಿಸ್ತಾ ಇದೆ, ಇದರಲ್ಲಿ ಬಟ್ಟೆ ಯಾವುದೇ ಥರ ಹಾಕಿಲ್ಲ. ಸೊ ನೀವು ಅಂಗಡಿಯಿಂದ ತರಬೇಕಾದ್ರೆ ಇದೇ ಥರನೇ ಇರುತ್ತೆ. ಬಟ್ ಇದೇ ಥರ ಇದ್ದಾಗ ಏನಾಗುತ್ತೆ ಅಂದರೆ, ನೀವು ವರ್ಕ್ ಮಾಡಬೇಕಾದ್ರೆ ಬಟ್ಟೆ ಡ್ಯಾಮೇಜ್ ಆಗುವಂಥ ಸಾಧ್ಯತೆ ತುಂಬಾ ಜಾಸ್ತಿ ಇರುತ್ತೆ. ಅದನ್ನು ಅವಾಯ್ಡ್ ಮಾಡೋದಕ್ಕೋಸ್ಕರ ಏನು ಮಾಡಬೇಕು ಅಂದರೆ, ನೋಡಿ ಇದರಲ್ಲಿ ನೋಡ್ತಾ ಇರ್ಬೋದು ನೀವು, ಕಾಣಿಸ್ತಿದೆ ಅಲ್ಲ, ನಾನು ಬಟ್ಟೆನ ಸುತ್ತಿಟ್ಟಿದ್ದೀನಿ. ನೋಡಿ, ನೀಟಾಗಿ ಬಟ್ಟೆ ಸುತ್ತಿದ್ದೀನಿ. ಇದನ್ನು ಯಾವ ಥರ ಸುತ್ತಬೇಕು ಅಂತ ಬೇರೆ ವಿಡಿಯೋ ಇದೆ, ನಮ್ಮ ಚಾನಲಲ್ಲಿರುವಂಥ ವಿಡಿಯೋನ ನಾನು ನಿಮಗೆ ಶೇರ್ ಮಾಡ್ತೀನಿ. ಅದ್ರ ಪ್ರಕಾರ ನೀವು ಫಸ್ಟು ಫ್ರೇಮಿಗೆ ಈ ರೀತಿ ಬಟ್ಟೆನ ಸುತ್ಕೊಳ್ಳಿ. ಇದು ತುಂಬ ಅಂದರೆ ತುಂಬ ಮುಖ್ಯ ಆಗುತ್ತೆ, ಓಕೆನಾ? ನೆಕ್ಸ್ಟ್ ಬಂದು ಸ್ಟ್ಯಾಂಡ್. ಸೊ ಈ ಸ್ಟ್ಯಾಂಡಲ್ಲಿ ನಿಮಗೆ ಈ ರೀತಿನಾದರೂ ಸಿಗಬಹುದು. ಈ ಥರ ಮೊದಲು ಬರ್ತಾಯಿತ್ತು, ಬಟ್ ಈ ಥರ ಬರೋದು ತುಂಬ ಕಮ್ಮಿ ಆಗಿದೆ. ಈಗ ಡಿಫ್ರೆಂಟ್ ಆಗಿದೆ. ನಾವು ವೈಟ್ ಮೆಟಲಲ್ಲಿ ಬರ್ತಾ ಇದೆ, ವೈಟ್ ಕಲರ್ ಇರುತ್ತೆ, ಜೊತೆಗೆ ನಿಮಗೆ ಸ್ವಲ್ಪ ಹೈಟ್ನ ಅಡ್ಜಸ್ಟ್ ಮಾಡ್ಕೊಳ್ಳೋ ಥರ ಇರುತ್ತೆ. ಆ ಥರ ಸಿಕ್ಕಿದ್ರೆ ನೀವು ಆ ಥರ ಕೂಡ ತೊಗೋಬಹುದು. ಸೊ ಇದೆಲ್ಲ ನಿಮಗೆ ಗೊತ್ತಿರುತ್ತೆ ಅಂದ್ಕೊಳ್ತೀನಿ, ಯಾವ ಥರ ನಾವು ಲೆಗ್ಸ್ನ ಫಿಕ್ಸ್ ಮಾಡಬೇಕು ಅಂತ. ಬಟ್ ನಾನು ಮತ್ತೆ ನಿಮ್ಗೆ ಹೇಳ್ತೀನಿ ನೋಡಿ, ಈ ಥರ ನೀವು ಅಂಗಡಿನಲ್ಲಿಂದ ಪರ್ಚೇಸ್ ಮಾಡಬೇಕಾದ್ರೆ ಈ ಕಾಲು ಸಪ್ರೇಟಾಗಿರುತ್ತೆ. ನೋಡಿ, ನಾನು ಇವಾಗ ತೆಗಿತಾ ಇದ್ದೀನಲ್ಲ, ಈ ರೀತಿ ಸಪ್ರೇಟಾಗಿರುತ್ತೆ. ಈ ಥರ ಇದ್ದಿದ್ದನ್ನು ನೀವು ಏನು ಮಾಡಬೇಕು, ಫಿಕ್ಸ್ ಮಾಡ್ಕೊಬೇಕು. ನಾಲ್ಕು ಕಾಲುಗಳನ್ನ ಈ ಥರ ಸ್ಕ್ರೂ ಹಾಕಿ ಟೈಟ್ ಮಾಡ್ಕೊಳ್ಳಿ. ಕೆಲವೊಂದು ಸಲ ಏನಾಗುತ್ತೆ, ನೀವು ಈ ರೀತಿ ಟೈಟ್ ಮಾಡಿದ್ಮೇಲೂ ವರ್ಕ್ ಮಾಡಬೇಕಾದ್ರೆ ಇದು ತುಂಬಾ ಶೇಕ್ ಆಗ್ತಾ ಇರುತ್ತೆ. ಆ ರೀತಿ ಶೇಕ್ ಆಗಬಾರ್ದು ಅಂದರೆ ಒಂದು ಕಟ್ಟಿಂಗ್ ಪ್ಲೇಯರ್ನ ತೊಗೊಳ್ಳಿ. ಕಟ್ಟಿಂಗ್ ಪ್ಲೇಯರ್ನ ತೊಗೊಂಡು ಈ ಸ್ಕ್ರೂನ ನೀಟಾಗಿ ಟೈಟ್ ಮಾಡ್ಕೊಬೇಕು. ನೋಡಿ, ಇದು ಟೈಟ್ ಆಗಿದೆ, ಇದು ಅಲ್ಲಾಡ್ತಾ ಇದೆ. ಸೊ ಅದು ಅಲ್ಲಾಡಬಾರ್ದು ಅಂದರೆ ನೀಟಾಗಿ ಇದನ್ನು ಟೈಟ್ ಮಾಡ್ಕೊಳ್ಳಿ. ನಾಲ್ಕು ಕಾಲುಗಳನ್ನ ಈ ರೀತಿ ನೀವು ಟೈಟ್ ಮಾಡಬೇಕು.
ಇದೆಲ್ಲ ಬೇಸಿಕ್ ಟಿಪ್ಸ್ಗಳು. ಇದನ್ನೆಲ್ಲ ನೀವು ಕರೆಕ್ಟಾಗಿ ಫಾಲೋ ಮಾಡಿದ್ರೆ ಎಂಬ್ರಾಯ್ಡ್ರಿ ಮಾಡೋ ಟೈಮಲ್ಲಿ ಸ್ಟ್ಯಾಂಡು ಈ ರೀತಿ ಅಳ್ಳಾಡೋದೆಲ್ಲ ಆಗಲ್ಲ. ಮತ್ತು ಕೆಲವೊಂದು ಸ್ಟ್ಯಾಂಡೆಲ್ಲ ಏನಾಗುತ್ತೆ, ಒಂದು ಕಾಲು ಉದ್ದ ತುಂಡ ಇರುತ್ತೆ. ಆ ಟೈಮಲ್ಲಿ ಏನು ಮಾಡ್ಬೋದು ನೀವು, ತುಂಡ ಇರೋವಂಥ ಕಾಲು ಕೆಳಗಡೆಗೆ ಡಬಲ್ ಸೈಡೆಡ್ ಗಮ್ ಟೇಪ್ ಬರುತ್ತೆ. ಅಂದರೆ ಎರಡು ಸೈಡು ಗಮ್ ಇರುತ್ತಲ್ಲ, ಅದನ್ನು ನೀವು ಎಷ್ಟು ಉದ್ದ ಬೇಕೋ, ಅಂದರೆ ಹೈಟ್ ಎಷ್ಟು ಬೇಕೋ ಅಷ್ಟಕ್ಕೆ ಇಲ್ಲಿ ಕೆಳಗಡೆ ಅಂಟಿಸ್ಬಿಟ್ಟು ಈ ರೀತಿ ಇಟ್ಕೊಬಹುದು. ಓಕೆನಾ? ಸೊ ನಿಮ್ಗೆ ಯಾವ ಥರ ಸ್ಟ್ಯಾಂಡ್ ಫಿಟ್ ಮಾಡೋದು ಅಂತ ಗೊತ್ತಾಗಿದೆ ಅಲ್ಲ. ಅದೇ ರೀತಿ ನೆಕ್ಸ್ಟ್ ಬಂದು ಫ್ರೇಮ್ನ ನಾವು ಸ್ಟ್ಯಾಂಡಿಗೆ ಯಾವ ರೀತಿ ಹಾಕೋದು ಅಂತ ನೋಡಿ. ಈಗ ನಾನು ಈ ಫ್ರೇಮ್ನ ಈ ಸ್ಟ್ಯಾಂಡಿಗೆ ಹಾಕ್ತಾ ಇದ್ದೀನಿ. ನೋಡಿ, ಇದು ಕರೆಕ್ಟಾಗಿ ಫಿಟ್ ಆಗಿದೆ. ಕರೆಕ್ಟಾ? ನೋಡಿ, ನಾನು ಇವಾಗ ಬರೀ ಸ್ಟ್ಯಾಂಡ್ ಅಂದರೆ ಫ್ರೇಮ್ನ ಇಟ್ಕೊಂಡು ಎತ್ತಿದ್ರೆ ಸ್ಟ್ಯಾಂಡ್ ಕೂಡ ಬರ್ತಾ ಇದೆ. ನಾನು ಬರೀ ಒಂದೇ ಒಂದು ಬೆರಳಲ್ಲಿ ಇಟ್ಕೊಂಡಿದ್ದೀನಿ ನೋಡಿ, ಒಂದೇ ಒಂದು ಬೆರಳಲ್ಲಿ ಎತ್ತಿದ್ರೆ ಸ್ಟ್ಯಾಂಡ್ ಕೂಡ ಸಮೇತ ಬರ್ತಾ ಇದೆ. ಸರಿನಾ? ಸೊ ಈ ರೀತಿ ಬಂದಾಗ ನಿಮಗೆ ಬಟ್ಟೆ ಹಾಕಿದ್ರೆ ತುಂಬ ಟೈಟಾಗಿ ಪಕ್ಕಾ ಆಗಿರುತ್ತೆ, ಯಾವುದೇ ಥರ ಲೂಸ್ ಆಗಲ್ಲ, ಸ್ಟಿಚ್ ಮಾಡಬೇಕಾದ್ರೆ ಪರ್ಫೆಕ್ಟ್ ಆಗಿರುತ್ತೆ. ಓಕೆನಾ? ಸೊ ಇದು ಕೂಡ ಕರೆಕ್ಟ್. ಈ ರೀತಿ ಇರಲ್ಲ ಅಂದರೆ ಲೂಸ್ ಆಗ್ತಾ ಇದೆ ಅಂತ ಅಂದಾಗ ಏನು ಮಾಡಬೇಕು ಅಂದರೆ, ಇಲ್ಲಿ ಮಧ್ಯ ಒಂದು ಸ್ಕ್ರೂ ಕಾಣಿಸ್ತಿದ್ಯಾ, ಇಷ್ಟು ದೊಡ್ಡದಾಗಿರುವಂಥ ಈ ಸ್ಕ್ರೂ, ಇಲ್ಲಿ ನಿಮಗೆ ಎರಡು ನಟ್ಗಳನ್ನ ಕೊಟ್ಟಿರ್ತಾರೆ, ನಿಮ್ಮ ಅಗ್ಲ ಮತ್ತು ಇದನ್ನು ಚಿಕ್ಕದು ಮಾಡೋಕ್ಕೆ. ಓಕೆನಾ? ಚಿಕ್ಕದು ಬೇಕಂದರೆ ಚಿಕ್ಕದು ಮಾಡ್ಬೋದು, ದೊಡ್ಡದು ಬೇಕಂದರೆ ದೊಡ್ಡದು ಮಾಡಬಹುದು. ಈ ಕೊನೆಯಲ್ಲಿರುವಂಥ ಸ್ಕ್ರೂನ ನೀವು ಇನ್ನೂ ದೊಡ್ಡದು ಬೇಕು ಅಂದರೆ ಈ ಕಡೆ ತಳ್ಳಿ ಮಧ್ಯದನ್ನು ಈ ಕಡೆ ಹಾಕಬೇಕಾಗತ್ತೆ. ಓಕೆನಾ? ಸೊ ಹೆಂಗೆ ಟೈಟ್ ಮಾಡೋದು ಚಿಕ್ಕದು ಮಾಡೋದು ಅಂತ ನಿಮ್ಗೆ ಆಲ್ರೆಡಿ ಗೊತ್ತಿರುತ್ತೆ, ಬಟ್ ನಾನು ಸುಮ್ಮನೆ ನಿಮಗೆ ಗೊತ್ತಿರಲಿ ಅನ್ನೋ ಕಾರಣಕ್ಕೋಸ್ಕರ ಎಕ್ಸ್ಪ್ಲೈನ್ ಮಾಡ್ತಾ ಇದ್ದೀನಿ. ಸೊ ಇದೆಲ್ಲ ಮಾಡ್ಕೊಂಡ್ಮೇಲೆ ನಿಮಗೆ ಸ್ಟ್ಯಾಂಡು ರೆಡಿಯಾಗಿರುತ್ತೆ. ಓಕೆನಾ? ಸೊ ಸ್ಟ್ಯಾಂಡ್ ರೆಡಿ ಮಾಡೋದು ಗೊತ್ತಾಯ್ತಲ್ಲ. ನೆಕ್ಸ್ಟ್ ಬಂದು ಫ್ರೇಮ್ಗೆ ಯಾವ ಥರ ಬಟ್ಟೆ ಹಾಕೋದು ಅಂತ ಹೇಳ್ಬಿಡ್ತೀನಿ. ಸ್ಟ್ಯಾಂಡ್ನ ಸೈಡ್ಗೆ ಇಡೋಣ. ನಾನಿವಾಗ ನನ್ನ ಹತ್ರ ಇರೋವಂಥ ಆಲ್ರೆಡಿ ಬಟ್ಟೆನ ರ್ಯಾಪ್ ಮಾಡಿರೋವಂಥ ಫ್ರೇಮ್ನ ತೊಗೊಳ್ತೀನಿ. ಇದನ್ನು ಸೈಡ್ಗೆ ಇಟ್ಬಿಡೋಣ. ಇಲ್ಲಿ ನೋಡ್ಬೋದು ನೀವು, ಇದರಲ್ಲಿ ಕೆಲವೊಂದು ಡ್ಯಾಮೇಜಸ್ ಇರುತ್ತೆ. ಇಲ್ಲಿ ನೋಡಿ, ಇಲ್ಲೆಲ್ಲ ಒಂಥರ ಬ್ರೇಕ್ ಆಗಿರೋ ಥರ ಇರುತ್ತೆ. ಈ ರೀತಿ ಬ್ರೇಕ್ ಆಗಿದ್ದಾಗ ಏನಾಗುತ್ತೆ, ನಾವು ಸಿಲ್ಕ್ ಬಟ್ಟೆಗಳಲ್ಲಿ ಅಲ್ವಾ ಎಂಬ್ರಾಯ್ಡ್ರಿ ಮಾಡ್ತೀವಿ, ಆವಾಗ ಅದನ್ನು ಡ್ಯಾಮೇಜ್ ಮಾಡುತ್ತೆ. ಅದನ್ನು ಅವಾಯ್ಡ್ ಮಾಡೋ ಕಾರಣಕ್ಕೋಸ್ಕರನೇ ಈ ರೀತಿ ಬಟ್ಟೆನ ಸುತ್ತೋದು. ಸರಿನಾ? ಈಗ ಈ ರೀತಿ ಎಂಬ್ರಾಯ್ಡ್ರಿ ಫ್ರೇಮಲ್ಲಿ ಎರಡು ರಿಂಗ್ ಇರುತ್ತೆ. ಒಂದು ರಿಂಗಲ್ಲಿ ಈ ರೀತಿ ನಿಮಗೆ ಸ್ಕ್ರೂಗಳು ಕಾಣಿಸ್ತಿದೆಲ್ಲ, ಸ್ಕ್ರೂ ಇರುತ್ತೆ, ಇನ್ನೊಂದರಲ್ಲಿ ಪ್ಲೇನ್ ಆಗಿರುತ್ತೆ. ಓಕೆನಾ? ಇವಾಗ ನೀವು ಸ್ಟಾರ್ಟಿಂಗಲ್ಲಿ ಎಂಬ್ರಾಯ್ಡ್ರಿ ಪ್ರಾಕ್ಟೀಸ್ ಮಾಡಬೇಕಾದ್ರೆ ಕಾಟನ್ ಬಟ್ಟೆ ಇದ್ದರೆ ತುಂಬಾ ಒಳ್ಳೆಯದು. ಕಾಟನ್ನಲ್ಲೂ ತುಂಬ ತೆಳುವಾಗಿರೋ ಕಾಟನ್ನು ಅಥವಾ ತುಂಬ ತಿಕ್ಕಾಗಿರೋ ಕಾಟನ್ನು ತೊಗೊಳಕ್ಕೆ ಹೋಗಬೇಡಿ.
ನಾನು ಯಾವಾಗಲೂ ಸ್ಟೂಡೆಂಟ್ಸ್ಗೆ ಪ್ರಿಫರ್ ಮಾಡೋದೆ ಈ ರೀತಿ ವೈಟ್ ಕಲರ್ ಪಾಪ್ಲಿನ್ ಕಾಟನ್, ಓಕೆನಾ? ಪಾಪ್ಲಿನ್ ಕಾಟನ್ ಅಂತ ನೀವು ಕೇಳಿದ್ರೇ ನಿಮಗೆ ಕೊಡ್ತಾರೆ ಅಂಗಡಿನಲ್ಲಿ. ಇದು ಕೆಲವೊಂದು ಕಡೆ ಮೀಟರು 90 ರೂಪಾಯಿ ಇರುತ್ತೆ, 100 ರೂಪಾಯಿ ಇರುತ್ತೆ, 120 ರೂಪಾಯಿ ಇರುತ್ತೆ. ಸೊ ತುಂಬ ತಿಕ್ಕಾಗೂ ಬೇಡ, ತುಂಬ ತೆಳುವಾಗೂ ಬೇಡ, ಆ ರೀತಿ ಇರುವಂಥ ವೈಟ್ ಕಲರ್ ಕಾಟನ್ ಬಟ್ಟೆನ ತಗೊಳ್ಳಿ. ಇದನ್ನು ನಿಮಗೆ ಪ್ರಾಕ್ಟೀಸ್ ಮಾಡೋದಕ್ಕೆ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ, ಓಕೆನಾ? ಈಗ ನಾನು ಮೊದಲು ಈ ರೌಂಡ್ ಫ್ರೇಮ್ನ ಈ ರೀತಿ ಕೆಳಗಡೆ ಇಟ್ಟಿದ್ದೀನಿ. ಇದ್ರ ಮೇಲೆ ನಾವು ಎಲ್ಲಿ ವರ್ಕ್ ಮಾಡಬೇಕು ಅಂದ್ಕೊಂಡಿರ್ತೀವೋ ಆ ಬಟ್ಟೆನ ಈ ರೀತಿ ಹಾಕಬೇಕು. ನೋಡಿ, ಈ ರೀತಿ ಫಸ್ಟು ಹಾಕ್ಕೊಳ್ಳಿ. ಇಲ್ಲಿ ನಾನು ಬೇರೆ ಏನೋ ವರ್ಕ್ ಮಾಡಿದ್ದೀನಿ, ಅದನ್ನು ಕನ್ಸಿಡರ್ ಮಾಡ್ಕೋಬೇಡಿ, ಹಾಗೆ ಬಿಟ್ಬಿಡಿ. ನೋಡಿ, ಈ ರೀತಿ ಹಾಕ್ಕೊಂಡು ಬಟ್ಟೆನ ನೀಟಾಗಿ ಸ್ಪ್ರೆಡ್ ಮಾಡ್ಕೊಳ್ಳಿ ಈ ರೀತಿ, ಓಕೆನಾ? ಈ ರೀತಿ ಸ್ಪ್ರೆಡ್ ಮಾಡಾದಮೇಲೆ ಏನು ಮಾಡಬೇಕು, ನೀವು ಮೇಲ್ಗಡೆ ಹಾಕುವಂಥ ಫ್ರೇಮ್ನ, ಈ ಸ್ಕ್ರೂ ಇರುವಂಥ ಫ್ರೇಮ್ನ ಫಸ್ಟು ಸ್ವಲ್ಪ ಲೂಸ್ ಮಾಡ್ಕೊಳ್ಳಿ. ನೋಡಿ, ನಾನು ಇದನ್ನು ಆಲ್ರೆಡಿ ಲೂಸ್ ಮಾಡಿದ್ದೀನಿ. ಈಗ ಇದನ್ನು ಇದ್ರ ಮೇಲೆ ಇಡಬೇಕು. ಮೊದಲು ಬಟ್ಟೆನ ನೀಟಾಗಿ ನೀವು ಹರಡಬೇಕು. ಈ ರೀತಿ ಹರಡಾದಮೇಲೆ ಈಗ ನೋಡಿ, ಹೊರಗಡೆ ರಿಂಗ್ನ ಫಿಟ್ ಮಾಡಿದ್ದೀನಿ. ಸೊ ಈ ರೀತಿ ಫಿಟ್ ಮಾಡಿ ಆದಮೇಲೂ ಏನಾಗುತ್ತೆ, ಬಟ್ಟೆ ಟೈಟಾಗಿ ಕೂತಿರಲ್ಲ. ಸೊ ಬಟ್ಟೆ ಟೈಟಾಗಿ ಕೂರಬೇಕು ಅಂದರೆ ಏನು ಮಾಡಬೇಕು ನೋಡಿ, ಒಳಗಡೆ ರಿಂಗು ಮತ್ತು ಹೊರಗಡೆ ರಿಂಗು ಎರಡನ್ನೂ ಈ ರೀತಿ ಕೈಯಲ್ಲಿ ಇಟ್ಕೊಬೇಕು. ನೋಡಿ, ಈ ಥರ ಗೊತ್ತಾಗ್ತಿದಲ್ಲ? ಈ ರೀತಿ ಇಟ್ಕೊಂಡು ಎಡಗೈಯಲ್ಲಿ ನಾನು ಎರಡೂ ರಿಂಗ್ನ ಇಟ್ಕೊಂಡಿದ್ದೀನಿ, ಬಲಗೈಯಲ್ಲಿ ನಿಧಾನಕ್ಕೆ ಈ ರೀತಿ ಬಟ್ಟೆನ ಎಳಿತಾ ಬರಬೇಕು. ಯಾಕಂದರೆ ಇಲ್ಲಿ ತುಂಬ ಲೂಸ್ ಆಗಿದೆ, ಕಾಣಿಸ್ತಿದಲ್ಲ? ಇಷ್ಟು ಲೂಸ್ ಆಗಿದ್ದಾಗ ನಾವು ಎಂಬ್ರಾಯ್ಡ್ರಿ ಮಾಡೋದಕ್ಕೆ ತುಂಬ ಕಷ್ಟ ಆಗುತ್ತೆ. ಸೊ ಇದು ತುಂಬ ಟೈಟ್.